ಬಾಯ್ ಕಿಯಾ, ಹೋಗು Flavita aunty ಒಟ್ಟಿಗೆ ಹೋಗು.
Peanut chutney peanut chutney okay okay, ಅಷ್ಟು ಟೇಸ್ಟ್ ಇರಲಿಲ್ಲ.
ಆಪಲ್ ಕಟ್ಟರ್ ಹೀಗೆ ಯೂಸ್ ಮಾಡ್ಲಿಕ್ಕೆ ಆಯ್ತಾ?
ಕ್ರೇಜಿ ಹ್ಯಾಟ್ ಡೇ ಸ್ಕೂಲಲ್ಲಿ. ಎಲ್ಲಿದ್ದಿ ಮಗ? ಹೊರಗೆ ಮೋಡ, ಒಳಗೆ ಸಹ ಮೋಡವೆತ್ತು ಇವತ್ತು. ಮಾರ್ನಿಂಗ್ ಎಲ್ಲರಿಗೆ ಸಹ. ಇವತ್ತು ಸಂಡೇ ಮಾರ್ನಿಂಗ್. ಸಂಡೇ ಮಾರ್ನಿಂಗ್ ರಪ ರಪ ಬ್ರೇಕ್ಫಾಸ್ಟ್ ಮಾಡಿ ಇವತ್ತು ಚರ್ಚಿಗೆ ಹೋಗ್ತಿದ್ದೇವೆ. ನಮ್ಮ ಕನ್ನಡ ಚರ್ಚ್, ಪ್ರೊಟೆಸ್ಟೆಂಟ್ ಅವರ ಚರ್ಚ್ ಉಂಟು ದುಬೈಯಲ್ಲಿ. ಸೊ ಆ ಚರ್ಚಿಗೆ ಹೋಗ್ತಿದ್ದೇವೆ. ಇವತ್ತಿಂದ ಕಿಯಾರನ್ಗೆ ಅಲ್ಲಿ ಸಂಡೇ ಕ್ಲಾಸಸ್ಗೆ ಹಾಕಬೇಕು ಅಂತೇಳಿ ಇದ್ದೇವೆ. ಕ್ಯಾಥಲಿಕಲ್ಲೆಲ್ಲ ಹೇಗೆ ಕ್ಯಾಥಕಿಸಮ್ ಕ್ಲಾಸಸ್ ಉಂಟು, ಹಾಗೆ ಕಿಯಾರನ್ನು ಬೈಬಲ್ ಕ್ಲಾಸಸ್ಗೆ ಹಾಕೋದು. ಆಫ್ಟರ್ ಚರ್ಚ್ ಅವಳು ಕ್ಲಾಸಸ್ಗೆ ಹೋಗ್ತಾಳೆ. ಫಸ್ಟ್ ಬ್ರೇಕ್ಫಾಸ್ಟ್ ಬ್ರೇಕ್ಫಾಸ್ಟ್ ಅರ್ಧ ಜನರಿಗೆ ಇಡ್ಲಿ, ಅರ್ಧ ಜನರಿಗೆ ದೋಸೆ. ಅದೇ ಸೇಮ್ ಬ್ಯಾಟರಲ್ಲಿ, ಹುರಿದು ದೋಸೆದು ಬ್ಯಾಟರಲ್ಲಿ ನಾನು ದೋಸೆ ಸಹ ಮಾಡ್ತೇನೆ. ಚಟ್ನಿ ಅಂತೂ ರೆಡಿ ಆಗಿದೆ. ಐಡಿನವ್ರದ್ದು ಈಗ ರೆಡಿಮೇಡ್ ಚಟ್ನಿ ಬರ್ತದೆ. ಟೊಮ್ಯಾಟೊ ಚಟ್ನಿ ಟೊಮ್ಯಾಟೊ ಚಟ್ನಿ ಮತ್ತು ಪೀನಟ್ ಚಟ್ನಿ. ಪೀನಟ್ ಚಟ್ನಿ ಟ್ರೈ ಮಾಡಿದೆ. ಪೀನಟ್ ಚಟ್ನಿ ತುಂಬ ಪೇಲಿತ್ತು, ಟೇಸ್ಟೇ ಎಲ್ಲ ಮ್, ಚಪ್ಪೆ ಚಪ್ಪೆ ಟೈಪ್ ಅಂತೇಳಿ ಹೇಳ್ಬೋದು. ಇವತ್ತು ಟೊಮ್ಯಾಟೊ ಚಟ್ನಿ ಟ್ರೈ ಮಾಡಿ ಹೇಳ್ತೇನೆ ಹೇಗೆ ಉಂಟು ಅಂತೇಳಿ. Peanut chutney peanut chutney okay okay, ಅಷ್ಟು ಟೇಸ್ಟ್ ಇರಲಿಲ್ಲ. ಟೊಮ್ಯಾಟೊ ಚಟ್ನಿ ನನ್ನ ಹಸ್ಬೆಂಡ್ ಹೇಳಿದರು ಒಳ್ಳೆ ಇರ್ಬೋದು, ಅದಕ್ಕೆ ಇವತ್ತು ಟ್ರೈ ಮಾಡುವ ಅಂತೇಳಿ ಆರ್ಡರ್ ಮಾಡಿದ್ದೇನೆ. ಇದಕ್ಕೆ ಸೆವೆನ್ ದಿರಮ್ಸ್ ಸೆವೆನ್ ದಿರಮ್ಸ್ ಅಂದರೆ ಒನ್ ಸಿಕ್ಸ್ಟಿ ಫೋರ್ ರುಪೀಸ್ ಇಲ್ಲಿ ಇದಕ್ಕೆ. ಸೊ ಟ್ರೈ ಮಾಡೋದು, ಡೈಲಿ ಅಂತೂ ಆರ್ಡರ್ ಮಾಡೋದಿಲ್ಲ, ಹೊಸ ಪ್ರಾಡಕ್ಟ್ ಬರುವಾಗ ಟ್ರೈ ಮಾಡೋದು. ನಾನು ಮಾಡಿದ್ದೇನೆ ಚಟ್ನಿ. ನಾನಿವತ್ತು ಕೆಂಪು ಚಟ್ನಿ ಮಾಡಿದ್ದು ಫಾರ್ ಅ ಚೇಂಜ್. ದೋಸೆ ಮತ್ತು ಇಡ್ಲಿಗೆ ಕೆಂಪು ಚಟ್ನಿ ಮಾಡಿದ್ದು, ನನ್ನ ಫೇವ್ರೆಟ್ ಚಟ್ನಿ. ಗ್ರೀನ್ ಚಟ್ನಿಗಿಂತ ಕೆಂಪು ಚಟ್ನಿ ತುಂಬ ಇಷ್ಟ, ಅದಕ್ಕೆ ಇವತ್ತು ಕೆಂಪು ಚಟ್ನಿ ಮಾಡಿದ್ದೇನೆ. ಇವರ ಐಡಿ ಸಹ ಆರ್ಡರ್ ಮಾಡಿದರು. ನೂನ್ ಫುಡ್ ಡೆಲಿವರಿ ಅಂತೇಳಿ ಉಂಟು ಇಲ್ಲಿ. ಎಂಥ ಸಹ ಐಟಮ್ ಬೇಕು ಟ್ವೆಂಟಿ ಫೋರ್ ಅವರ್ಸಲ್ಲಿ ಎಂಥ ಸಹ ಐಟಮ್ ಯಾವ ಗಳಿಗೆಗೆ ಸಹ ಬೇಕು ಅವ್ರು ಬಂದು ಡೆಲಿವರ್ ಮಾಡ್ತಾರೆ ಫಿಫ್ಟೀನ್ ಮಿನಿಟ್ಸಲ್ಲಿ. ಸೊ ಮಧ್ಯರಾತ್ರಿ ಸ್ವಲ್ಪ ಹಾರ್ಲಿಕ್ಸ್ ಕುಡಿಬೇಕು, ಇಲ್ಲದ್ರೆ ಬೆಳಿಗ್ಗೆ ಬೇಗ ಬೇಗ ಮೊಟ್ಟೆ ಬೇಕು, ಮೊಟ್ಟೆ ಎಲ್ಲ ಮನೆಯಲ್ಲಿ ಎಂತ ಮಾಡೋದು ಮಾರೆ, ಗಂಡನ ನೋಡಿಸುದಾ, ಮಲಗಿದ್ದಾರೆ ಎಬ್ಬಿಸಿದ್ರೆ ಕೋಪ ಮಾಡ್ತಾರೆ, ಅದೆಲ್ಲ ಸಿಚುವೇಶನ್ ಬರುದಾದರೆ ನೂನ್ ಡೆ ನೂನಿಂದ ಆರ್ಡರ್ ಮಾಡಿದರೆ ಆಯಿತು. ಜಸ್ಟ್ ಆರ್ಡರ್ ಮಾಡಿದರೆ ಅವರು ಫಿಫ್ಟೀನ್ ಮಿನಿಟ್ಸ್ ಒಳಗೆ ಡೆಲಿವರಿ ಮಾಡ್ತಾರೆ. ನಿಮ್ಮ ಗಂಡಗಿಂತ ಬೇಗ ಹೋಗಿ ಗಂಡವನ್ನು ಕಳಿಸಿದರೆ ಲೇಟ್ ಆಗ್ತದಲ್ಲ ಬರುವಾಗ, ಇವರು ಹಾಗೆ ಅಲ್ಲ, ಫಿಫ್ಟೀನ್ ಮಿನಿಟ್ಸ್ ಒಳಗೆ ಬಂದಾಗ್ತದೆ. ಬಂದು ನೀವು ಫ್ರೈ ಮಾಡಿ ತಿಂದು ಸಾಕ್ತದೆ ಅಷ್ಟು ಪಕ್ಕ. ಸೊ ಬೆಟರ್ ಅಲ್ಲ, ಇದು ಆಪ್ಷನ್ ಭಾರಿ ಒಳ್ಳೆ. ನಾವು ಟ್ರೈ ಮಾಡ್ತಿದ್ದೇವೆ ನೂನ್ ನೂನ್ ಫುಡ್ ಡೆಲಿವರಿ ಆಪ್ಷನ್ ಒಳ್ಳೆ ಉಂಟು, ಟೈಮಲ್ಲಿ ತಂದು ಕೊಡ್ತಾರೆ.
ಇದುವೇ ಆ ಆಪಲ್ ಕಟ್ಟರ್ ನಾವು ಡೇ ಟು ಡೇಯಿಂದ ತಂದದು. ಇದನ್ನು ಮೇಲಿಂದ ಈ ರೀತಿ ಪ್ರೆಸ್ ಮಾಡಿದರೆ ಆ ನಡುವಲ್ಲಿರುವ ಸೀಡ್ ಪಾರ್ಟ್, ಬೇಡದ ಪಾರ್ಟ್ ಎಲ್ಲ ಈಸಿಲಿ ಹೊರಗೆ ಬರ್ತದೆ. ನಡುವಲ್ಲಿದ್ದ ಸೀಡ್ ಪಾರ್ಟ್ ಇಲ್ಲಿ ಅಂಟಿರ್ತದಲ್ಲ, ಅದನ್ನು ತೆಗಿಲಿಕ್ಕೆ ಈ ಸ್ಟಿಕ್ ಈ ಸ್ಟಿಕ್ ಅನ್ನು ಸುಮ್ಮನೆ ಇನ್ಸರ್ಟ್ ಮಾಡಿದರೆ ಆಯಿತು, ಇನ್ನೊಂದು ಸೈಡಿಂದ ಹೊರಗೆ ಬರ್ತದೆ.
ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಆಗಿದೆ. ಇನ್ನು ವೀಕೆಂಡ್ ಬ್ರೇಕ್ಫಾಸ್ಟ್ ಎಲ್ಲರೊಟ್ಟಿಗೆ ಕುತ್ಕೊಂಡು ಮಾಡುವ ಸಮಯ. ಇದು ಯಾರಪ್ಪ ಮನೆಯಲ್ಲಿ ನಾಯಿ ಎಲ್ಲ ಪುಚ್ಚೆಲ್ಲ, ಇದು ಯಾರಿಗಪ್ಪ ಊಟ ಅಂತ ನೆನೆಸ್ತೀರಾ? ನಮ್ಮ ಕಿಯಾರನ್ಗೆ ಇಡ್ಲಿ ಮಾಡಿ, ಬಿರಿಯಾನಿ ಮಾಡಿ, ಪಿಜ್ಜಾ ಮಾಡಿ, ಬರ್ಗರ್ ಮಾಡಿ, ಅವಳ ಫೇವ್ರೇಟ್ ಮೀಲ್ ಬಾಯ್ಲ್ಡ್ ರೈಸ್ ಹಾಗೂ ಎಗ್. ಹೊರಟೆಲ್ಲ ಆಯ್ತು. ಈಗ ಚರ್ಚಿಗೆ ಹೋಗುವ ಟೈಮ್. ನಮಗೆ church Sunday twelve to one fifteen ಇರ್ತದೆ. One fifteen to two fifteen Sunday classes ಇರ್ತದೆ ಮಕ್ಕಳಿಗೆ. ಚರ್ಚ್ ಎಲ್ಲ ಆಯಿತು. ಈಗ ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ. ಮನೆಗೆ ಹೋಗುವ ಮುಂಚೆ ಒಬ್ಬರನ್ನು ಸಿಕ್ಕಿಕೊಂಡು ತೋರಿಸ ನಿಮಗೆ ಸಹ ಯಾರನ್ನು ಸಿಕ್ಲಿಕ್ಕೆ ಹೋಗ್ತಿದ್ದೇವೆ ಅಂತೇಳಿ. ದುಬೈಯಲ್ಲಿ ಮೆಟ್ರೋ ಡ್ರೈವರ್ಲೆಸ್ ಆಯ್ತಾ. ಈ ಮೆಟ್ರೋಗೆ ಯಾವ ಡ್ರೈವರ್ಸ್ ಇಲ್ಲ, ಎಲ್ಲ ಪ್ರೋಗ್ರಾಮ್ಡ್. ಇದು ಎಮಿರೇಟ್ಸ್ ಏವಿಯೇಷನ್ ಕಾಲೇಜ್ ಆಯ್ತಾ. ಕ್ರೂ ಟ್ರೈನಿಂಗ್ ಎಲ್ಲ ಇಲ್ಲಿ ನಡೀತದೆ. ಇದು ದುಬೈ ಪೊಲೀಸ್ನವರ head quarters, general head quarters.
Church service ಎಲ್ಲ ಆಯ್ತು, ಕಿಯಾರನ ಸಂಡೇ ಕ್ಲಾಸಸ್ ಸಹ ಆಯ್ತು. ಈಗ ವಾಪಸ್ ಮನೆಗೆ ಹೋಗುವ ಮುಂಚೆ ಫ್ಲೆವಿಟನ್ ಸಿಕ್ತಿದ್ದೇವೆ. ಫ್ಲೆವಿಟಾಗೆ ಕಾಲ್ ಬಂದಿತ್ತು ಚರ್ಚಲ್ಲಿ ಇರುವಾಗ, ಫ್ಲೆವಿಟಾ ಅಂತ ಕಾಲ್ ಬಂದಿತ್ತು. ಅದರಿಂದಾಗಿ ಅವಳಲ್ಲಿ ಹೋಗಿ ಅವಳನ್ನು ಸಿಕ್ಕಿ ಮತ್ತೆ ವಾಪಸ್ ಮನೆಗೆ. ಆಲ್ರೆಡಿ ಲೇಟ್ ಆಯ್ತು, ಮೂರು ಗಂಟೆ ಆಗ್ತಾ ಬಂತು. ಸೊ ಹೋಗುವ ಬನ್ನಿ.
ಮಾತಾಡಿರ್ತದೆ. ಇವತ್ತು ನಾನು ಚರ್ಚ್ ಆಯ್ತು, ಇನ್ನು ಫ್ಲೌಟ್ ಅಂತ ಸಿಕ್ಕಿದ್ದು ಹೋಯ್ತು.
ಗಟ್ಟಿ ಮಾತಾಡಿ. ಹೋಗುವ. ಬಾಯ್ ಕಿಯಾ, ಹೋಗು ಫ್ಲೆವಿಟಾ ಆಂಟಿ ಒಟ್ಟಿಗೆ ಹೋಗು, ಬಾಯ್. ಅವಳು ರೆಡಿ ಇದ್ದಾಳೆ, ಅವಳು ಕೇಳಲಿಕ್ಕೆ ಸಹ ಇಲ್ಲ ನಮ್ಮನ್ನು. ಅವಳು ನೋಡು ಕೇಳಿದ್ಲ ಫ್ಲೆವಿಟಾ ನಮ್ಮನ್ನು ಕೇಳಿದ್ಲ ಅವಳು. ಬಾಯ್ ನೋಡು ಎಷ್ಟು ಕೂಲ್ ಇದ್ದಾಳೆ ಈಗಳೇ. ಖುಷಿ ಖುಷಿ, ಹಾ ಖುಷಿ ಖುಷಿ.
ಫ್ಲೆವಿಟ್ ಹತ್ರ ಸಿಕ್ಕಿ ಗಮ್ಮತ್ ಮಾತಾಡಿ ಎಲ್ಲ ಆಯಿತು. ಅವಳು ರಜೆಗೆ ಹೋಗಿ ಬಂದದಷ್ಟೇ, ಅದಕ್ಕೆ ತುಂಬ ದಿನದ ಕಷ್ಟ ಸುಖ ಎಲ್ಲ ಮಾತಾಡ್ಲಿಕ್ಕಿತ್ತು. ತುಂಬ ದಿನದ ಕಷ್ಟ ಸುಖ ಎಲ್ಲ ಮಾತಾಡಿ ಅವಳು ನಮಗೆ ಊರಿಂದ ಎಂತ ತಂದಾಳೆ ನಿಮಗೆ ತೋರಿಸ್ತೇನೆ. ಸಿಕ್ಕೆಲ್ಲ ಆಯ್ತು. ಇನ್ನು ಬಾಯಿ ಹೇಳ್ತಾ ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ. ಊರಿಂದಂತೂ ಫ್ಲೆವಿಟಾ ಅವರ ಮನೆಯಲ್ಲಿ ಮಾಡಿದ ಕುಸ್ವಾರ್ ಹಾಗೂ ಚಿಪ್ಸ್, ಜಿಲೇಬಿ ಎಲ್ಲ ತಗೊಂಡು ಬಂದಾಳೆ. ತುಂಬ thanks Flavita ಹಾಗೂ ಇಡೀ ಮಾಧ್ಯಮ ಕುಟುಂಬಗೆ. ನಾಲ್ಕು ಗಂಟೆ ಆದ ಕಾರಣ ಜೋರು ಹಸಿವೆ ಆಗ್ತಿತ್ತು. ನಾವೆಲ್ಲ ಗಮ್ಮತ್ ಬ್ಯಾಟಿಂಗ್ ಮಾಡಿಕೊಂಡೇ ಡ್ರೈವ್ ಮಾಡಿಕೊಂಡು ಹೋಗ್ತಾ ಇದ್ದೇವೆ ವಾಪಸ್ ಮನೆಗೆ.
ಮಂಡೇ ಮಾರ್ನಿಂಗ್ ಏನಾ ಮೋಡ ಉಂಟು, ಎಲ್ಲರ ಮುಖದಲ್ಲಿ ಸಹ ಮೋಡ ಅಲ್ಲ. ಮಂಡೇ ಆಫೀಸ್ ಹೋಗ್ಬೇಕಾ ಸ್ಕೂಲ್ ಹೋಗ್ಬೇಕಾ ಅಂತೇಳಿ ಒಂದು ಚೊರೆ ಇರ್ತದೆ. ನನಗೆ ಆಫೀಸ್ ಎಲ್ಲ ಸ್ಕೂಲ್ಸ್ ಎಲ್ಲ, ಆದರೆ ಮಗಳನ್ನು ಬಿಡಬೇಕಲ್ಲ ಪುಲ್ಯಕಾಂಡಿ, ಅದಕ್ಕೆ ಈಗ ಅವಳನ್ನು ಸ್ಕೂಲ್ಗೆ ಬಿಡಲಿಕ್ಕೆ ಹೋಗ್ತಾ ಇದ್ದೇವೆ.
ಹೊರಗೆ ಮೋಡ, ಒಳಗೆ ಸಹ ಮೋಡವೆತ್ತು ಇವತ್ತು. ಕಿಯಾರನ್ ಜಸ್ಟ್ ಸ್ಕೂಲಿಂದ ಪಿಕಪ್ ಮಾ ಪಿಕಪ್ ಅಲ್ಲ ಡ್ರಾಪ್ ಮಾಡಿ ಬಂದದ್ದು. ತುಂಬ ಕೋಪದಲ್ಲಿ ಹೋಗಿದ್ದಾಳೆ ಸ್ಕೂಲಿಗೆ. ಕೇಕ್ ಬೇಕು ಅಂತೇಳಿ ಹಠ, ಕೇಕ್ ಕೊಡಿ ಕೇಕ್ ಕೊಡಿ ಸ್ಕೂಲ್ಗೆ ಕೇಕ್ ಕೊಡಿ. ಸ್ಕೂಲ್ಗೆ ಕೇಕ್ ಕೊಡ್ಲಿಕ್ಕೆ ಇಲ್ಲ, ಯಾಕಂದ್ರೆ ಒಬ್ಬರು ಒಂದು ಮಗು ಕೊಂಡೋದ್ರೆ ಬೇರೆ ಮಕ್ಕಳಿಗೆ ಸಹ ಆಸೆ ಆಗ್ತದಲ್ಲ. ಕೊಡುದು ಪ್ರಶ್ನೆ ಅಲ್ಲ, ಇವತ್ತು ಕೊಡ್ಬೋದು, ಮಗು ಕೂಗ್ತದಲ್ಲ ಕೊಡುವ ಅಂತೇಳಿ ಕೊಟ್ರೆ ನಾಳೆ ಪುನಃ ಅದೇ ಮಗು ಕೂಗ್ತದೆ, ಆಗ ಪುನಃ ಕೊಡ್ಬೇಕಾಗ್ತದೆ. ಮತ್ತೆಂತ ಆಗ್ತದೆ, ಹ್ಯಾಬಿಟಿಗೆ ಡೆವಲಪ್ ಆಗ್ತದೆ. ಡೈಲಿ ಕೂಗ್ತಾಳೆ ಕೇಕ್ ಬೇಕು, ಅದೊಂದು ಹ್ಯಾಬಿಟ್ ಆಗಿ ಹೋಗ್ತದೆ. ಕೇಕ್ ಒಳ್ಳೇದ್ ಸಹ ಅಲ್ಲ, ಹೆಲ್ದಿ ಫುಡ್ ಸಹ ಅಲ್ಲ. ಅದರಿಂದಾಗಿ ಒಂದಿನ ಕೂಗಿದ್ರೆ ಕೂಗ್ಲಿ ಅಂತೇಳಿ ಬಿಟ್ಟು ಬಿಟ್ಟೆ. ಬೆಚ್ಚದಲ್ಲಿ ಹೋಗಿದ್ದಲ್ಲ. I don't love you any more, I love only my teacher ಹೇಳಿದೆ. ಅಲ್ಲೇ ಕೂತ್ಕೋ ಟೀಚರ್ ಒಟ್ಟಿಗೆ, ನೋಡುವ ಬರುವ ವರ್ಷ ಬರ್ತೇನೆ ಅಂತ ಹೇಳಿದೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಬ್ರಿಟಿಷ್ ಸ್ಕೂಲ್ಸಲ್ಲೆಲ್ಲ ಸೀಸನ್ಸನ್ನು ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ನೋಡಿ, ಸಮ್ಮರ್ ಅಂತೆ, ವಿಂಟರ್ ಅಂತೆ, ಆಟಮ್ ಅಂತೆ. ನಮಗೆ ಯಾವ ಸೀಸನ್ಸ್ ಆಗಲಿ ಮಾರೆ, ಒಂದು ಬಟ್ಟೆ ಒಂದು ಒಣಗಿದ್ರೆ ಆಯ್ತಲ್ಲ. ಸೀಸನ್ಸ್ ಬಗ್ಗೆ ಮಕ್ಕಳಿಗೆ ಎಜುಕೇಟ್ ಮಾಡಲಿಕ್ಕೆ, ತುಂಬ ಇಂಟ್ರೆಸ್ಟಿಂಗ್ ಮಾಡಲಿಕ್ಕೆ ಇಂಥದ್ದೆಲ್ಲ ಮಾಡೆಲ್ಸ್ ಮಾಡಿ ಮಕ್ಕಳಿಗೆ ಕಲಿಸ್ತಾರೆ.
ಕ್ರೇಜಿ ಹ್ಯಾಟ್ ಡೇ ಸ್ಕೂಲಲ್ಲಿ. ಎಲ್ಲಿದ್ದಿ ಮಗ? ಕ್ರೇಜಿ ಹ್ಯಾಟ್ ಡೇ. ಒಂದು ಟರ್ನ್ ಮಾಡು ಕಿಯಾ, ಟರ್ನ್ ಮಾಡು, ಟರ್ನ್ ಮಾಡು, ಟರ್ನ್ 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 ಕಿಯಾರ ಟರ್ನ್. ಇಲ್ಲಿ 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 ಇಲ್ಲಿ, ಲುಕ್ ಎಟ್ ಮಮ್ಮ.
ನನಗೆ ಟೈಮ್ ಇಲ್ಲದ ಕಾರಣ ಎಂತ ಕ್ರಿಸ್ಮಸ್ ಡೆಕೋರೇಷನ್ ಇತ್ತು ಅದೇ ಅವಳು ಟೊಪ್ಪಿಗೆ ಹಾಕಿ ಕಲಿಸಿದ್ದಾನೆ. ಆದರೆ ಬೇರೆ ಪೇರೆಂಟ್ಸ್ನವರು ಎಷ್ಟು ಎಫರ್ಟ್ಸ್ ಹಾಕಿ ಒಳ್ಳೆಯ ಟೊಪ್ಪಿ ಮಾಡಿದ್ದಾರೆ ನೀವೇ ನೋಡಿ. ಐಡಿಯಾಸ್ ಬೇಕಿದ್ರೆ ಸ್ಕ್ರೀನ್ ಶಾಟ್ ತೆಗೆದಿಡಿ ಆಯ್ತಾ. ನಮ್ಮ ಮನೆ ಹತ್ರ ನಮ್ಮ ನೇಬರ್ ಹೇಳಿದ್ರು, ಬ್ಲ್ಯಾಕ್ ಫ್ರೈಡೆ ಅಂತೇಳಿ ಒಂದು ಒಳ್ಳೆ ಅಂಗಡಿ ಓಪನ್ ಆಗಿದೆ, ತುಂಬ ಡಿಸ್ಕೌಂಟ್ ಮಾರಿ ಅಲ್ಲಿ ಒಳ್ಳೆ ಡೀಲ್ಸ್ ಉಂಟು ಅಂತ ಹೇಳಿದ್ರು. ನಾನಿಲ್ಲಿ ಬಂದಾಗ ಒಂದು ಇಂಟ್ರೆಸ್ಟಿಂಗ್ ಎಂತ ಕಂಡದಂದ್ರೆ, ದಿನ ಪ್ರಕಾರ ಒಂದೊಂದು ರೇಟ್ ಮಾರಿ. ಸ್ಯಾಟರ್ಡೆ ಫೋರ್ಟಿ ನೈನ್ ಆದರೆ Sunday thirty nine, Monday twenty nine ಆದರೆ ಟ್ಯೂಸ್ಡೇ ನೈನ್ಟೀನ್, ವೆಡ್ನೆಸ್ಡೇ ನೈನ್ ಆದರೆ ಥರ್ಸ್ಡೇ ಮೂರು ಮಾರಿ. ಮೂರು ದಿನ ಮೂರು ದಿನ ಬಂದರೆ ಎಪ್ಪತ್ತು ರೂಪಾಯಿ. ಅಂದರೆ ಥರ್ಸ್ಡೇಲಿ ಬಂದರೆ ಎಂತ ಸಹ ತೆಗಿರಿ, ಎಪ್ಪತ್ತು ರೂಪಾಯಿ ಅಷ್ಟೇ. ಥರ್ಸ್ಡೇಗಂತೂ ಇಲ್ಲಿ ಬರಾಬರಿ ರಶ್ ಇರುವುದಂತೂ ಗ್ಯಾರಂಟಿ. ಅದಕ್ಕೆ ಇವತ್ತು ಥರ್ಸ್ಡೇ ಥರ್ಸ್ಡೇಗೆ ಬಂದಿದ್ದೇವೆ. ನೋಡಿ ಅಂತೂ ಗಾಬರಿ ಆಯಿತು, ರಶ್ ಇಲ್ಲ ಮರೆ, ಖಾಲಿ ಖಾಲಿ ಉಂಟು. ಐಟಮ್ಸ್ ನೋಡುವಾಗ ಇಲ್ಲಿ ಹೇಗೆ ಇಟ್ಟಿದ್ದಾರೆ ನೀವೇ ನೋಡಿ ಅಂತೆ. ಗುಜ್ರಿ ಗುಜ್ರಿದವನ ಹತ್ರ ಸಮೇತ ಒಳ್ಳೊಳ್ಳೆ ಐಟಮ್ಸ್ ಇರ್ಬೋದು. ಇಲ್ಲಿ ಮುರ್ದ ಪೀಸೇ ಇದ್ದದು, ಒಂದು ಸಹ ಐಟಮ್ ಸರಿ ಕಟ್ಟಿರ್ಲಿಲ್ಲ.
ಡಬ್ಬೆ ಇದ್ರೆ ಬಾಯಿ ಇಲ್ಲ, ಬಾಯಿ ಇದ್ರೆ ಡಬ್ಬೆ ಇಲ್ಲ. ಇದು ಯಾವ ನಮ್ನೆದು ಡಿಸ್ಕೌಂಟ್ ಸೆಂಟರ್ ನಂಗೆ ಅಂತೂ ಅರ್ಥ ಆಗುದಿಲ್ಲ. ಆದ್ರೇನು ಜನರು ಇಲ್ಲಿ ದೊಡ್ಡ ದೊಡ್ಡ ಟ್ರಾಲಿ ತಗೊಂಡು ಶಾಪಿಂಗ್ ಮಾಡ್ಲಿಕ್ಕೆ ಬರ್ತಾರಲ್ಲ, ಅವರಿಗೊಂದು ದೊಡ್ಡ ಸೆಲ್ಯೂಟ್ ಮಾರೆ ನನ್ನ ಸೈಡಿಂದ. ಎಂತ ಶಾಪಿಂಗ್ ಮಾಡ್ತಾರಾ ದೇವರೇ ಬಲ್ಲ. ಎಂತ ಹುಡುಕ್ತಿದ್ದಾರೆ ಜನರು ನಂಗೆ ಅಂತೂ ಅರ್ಥ ಆಗುದಿಲ್ಲ. ಒಂದು ಐಟಮ್ ಸರಿ ಕಟ್ಟಿ ಇಲ್ಲ ಇಲ್ಲಿ. ಟ್ರಾಲಿ ಅಂತೂ ಭಯಂಕರ ಕೊಟ್ಟಿದ್ದಾರೆ. ಈ ಟ್ರಾಲಿಗೆ ಇನ್ವೆಸ್ಟ್ ಮಾಡುವ ಬದಲು ಐಟಮ್ಸಿಗೆ ಇನ್ವೆಸ್ಟ್ ಮಾಡ್ತಿದ್ರೆ ಎಷ್ಟೋ ಒಳ್ಳೆತ್ತು. ಈ ಡಿಸ್ಕೌಂಟ್ ಸೆಂಟರ್ಗೆ ಒಂದು ದೊಡ್ಡ ಗುಡ್ ಬೈ ಮಾರೆ, ಗುಡ್ ಬೈ. ಇನ್ನಂತೂ ಇಲ್ಲಿ ಬರ್ಲಿಕ್ಕೆಲ್ಲ first impression is the best impression ಅಂತೇಳಿ ಹೇಳ್ತಾರಲ್ಲ, ಇದು ಫಸ್ಟ್ ಇಂಪ್ರೆಷನೇ ಹಾಳಾಗಿ ಹೋಯಿತು. ಈ ಬೋರ್ಡ್ ನೋಡಿ, ಫ್ಯಾಮಿಲಿ ಎಂಟ್ರೆನ್ಸ್ನವ್ರಿಗೆ ಯಾರು ಈಚೆ, ಮೆನ್ನವ್ರು ಇಲ್ಲಿ ರೋಡಲ್ಲಿ ನಿಲ್ಬೇಕಾ ಎಂತ ಅಂತಲೇ ಅರ್ಥ ಆಗ್ಲಿಲ್ಲ ಮಾರೆ ಈ ಡಿಸ್ಕೌಂಟ್ ಸೆಂಟರ್. ಕೊನೆಗೆ ಕಾರ್ ಸ್ಟಾರ್ಟ್ ಮಾಡಿ ಸೀದಾ ವಾಪಸ್ ಮನೆಗೆ ಬಂದೆ. ಇವತ್ತು ವೀಕೆಂಡ್ ಫ್ರೈಡೆ, ಜಿಮ್ಮಿಗಂತೂ ಮಿಸ್ ಮಾಡುವಾಗೆ ಇಲ್ಲ, ಅದಕ್ಕೆ ಜಿಮ್ಮಿಗೆ ಬಂದಿದ್ದೇನೆ. ಕೈ ಕಾಲು ರುಬ್ಬಿಲ್ಕೆ. ಜಿಮ್ಮಲ್ಲಿ ಸಾಕಾಗುವಾಗ ಮೇಲೆ ಬರ್ದದನ್ನೆಲ್ಲ ಒಮ್ಮೆ ಓದಿದ್ರುಂಟಲ್ಲ, ಬಾಡಿ ಆಟೋಮ್ಯಾಟಿಕ್ ಆಗಿ ಚಾರ್ಜ್ ಆಗಿ ಬಿಡ್ತದೆ.
ಜಿಮ್ ಎಲ್ಲ ಹೋಗಿ ಬಂದಾಯಿತು. ಗ್ರೀನ್ ಗ್ರಾಮ್ ದೋಸೆ, ಪದಂಗಿ, ಮೆಂತೆ ಹಾಗೂ ಉರ್ದು ಅದರ ದೋಸೆ ಸೂಪರ್ ಉಂಟಾ ದೋಸೆ. ಮತ್ತು ಐಡಿನವರ ಟೊಮ್ಯಾಟೊ ಚಟ್ನಿ ಟೂ ಗುಡ್. ಐಡಿನವರ ಅದು ಅದರಲ್ಲಿ ಬರ್ದಿದೆ, if you want you can add some extra seasoning. Seasoning ಅವಶ್ಯಕತೆ ಇಲ್ಲ, ಹೇಗೆ ಉಂಟು ಹಾಗೆ ಒಳ್ಳೆ ಉಂಟು. ಐಡಿನವರ ಟೊಮ್ಯಾಟೊ ಚಟ್ನಿ, ಪೀನಟ್ ಚಟ್ನಿ ಅಷ್ಟು ಇಷ್ಟ ಆಗಲಿಲ್ಲ, but tomato chutney too good, ಒಳ್ಳೆ ಉಂಟು. ಫುಲ್ ಟ್ರೆಡಿಷ್ನಲ್ ರೀತಿಯಲ್ಲಿ ಮಾಡಿದ್ದಾರೆ. ಮತ್ತು ಒಮ್ಮೆ ಓಪನ್ ಮಾಡಿದರೆ ಎಲ್ಲ ಖಾಲಿ ಮಾಡಬೇಕು, ಇಲ್ಲಾಂದರೆ ಫ್ರಿಜ್ಜಲ್ಲಿ ಇಡ್ಬೋದು, ಒಂದು ಎರಡು ದಿನ ಇಡ್ಬೋದು ಅಷ್ಟೇ. ಹೆಚ್ಚು ದಿನ ಇಟ್ ಇಡ್ತಾರೆ, ಬಟ್ ಟೇಸ್ಟ್ ಚೇಂಜ್ ಆಗ್ತದೆ. ಸೊ ಆವಾಗ ಆಗಲೇ ಯೂಸ್ ಮಾಡಿದರೆ ಒಳ್ಳೆ. ವಾಯ್ಸ್ ಫುಲ್ ಹೋಗಿದೆ, ಶೀತ ಶೀತ. ನಿಮಗೆ ಸಹ ಶೀತವಾ?
ದೀಪಾವಳಿ ಆಯಿತು, ದಿವಾಲಿ ಆಯಿತು, ಕ್ರಿಸ್ಮಸ್ ಆಯಿತು, ಕೊನೆಗೆ ಮಕರ ಸಂಕ್ರಾಂತಿ ಸಹ ಆಯಿತು ಮಾರೆ. ಆದರೆ ನಮ್ಮ ಮನೆಯಲ್ಲಿ ಅಂತೂ ಪಿಲಿ ನಲಿಕೆ ಇಡೀ ವರ್ಷ ನಡೀತಾನೇ ಇರ್ತದೆ.
ಬರ್ಡೇ ಹಾಗೂ ಆನಿವರ್ಸರಿಗೆ ವಿಶ್ ಮಾಡಲಿಕ್ಕಿತ್ತು. ಬ್ರಿಯಾ ಫರ್ನಾಂಡಿಸ್ ರವರ ಬರ್ಡೇ ಏಯ್ಟೀನ್ ಜಾನ್ವರಿಗೆ. Wishing you a very happy birthday Briya, God bless you. ಇಬ್ಬರ ವೆಡ್ಡಿಂಗ್ ಆನಿವರ್ಸರಿ ಉಂಟು. ಸಿಂಥಿಯಾ ಹಾಗೂ ವಿನ್ಸೆಂಟ್ ಬ್ರಾಗ್ಸ್ ಇವರ twenty fifth wedding anniversary. Wishing you a very happy wedding anniversary, God bless you. ಇವರ ವೆಡ್ಡಿಂಗ್ ಆನಿವರ್ಸರಿ ಜಾನ್ವರಿ ಟ್ವೆಂಟಿ ನೈನ್ತಿಗೆ. ಹಾಗೂ ಐಶಾ ಹಾಗೂ ಅವರ ಗಂಡನ ವೆಡ್ಡಿಂಗ್ ಆನಿವರ್ಸರಿ ಇವತ್ತು. Wishing you both a very happy wedding anniversary. ದೇವರು ನಿಮಗೆ ಒಳ್ಳೆಯದಾಗಿ ಆಶೀರ್ವದಿಸಿ ನಡೆಸಲಿ ಎಂದು ನಾವು ಪ್ರೇಯರ್ ಮಾಡ್ತೇವೆ.
ಈ ವಿಡಿಯೋನು ನಾನು ಇಲ್ಲೇ ಎಂಡ್ ಮಾಡ್ತೇನೆ, ಆಯ್ತಾ? ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ ಅಲ್ಲ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಮಾಡಿ, ತುಂಬ ತುಂಬಾನೇ ಇಷ್ಟ ಆದರೆ ಶೇರ್ ಮಾಡಿ. ಅಷ್ಟವರೆಗೆ
Take care.
Bye bye.
Bye.
Here we meet once again.